ಗಲಾಟೆ ಜಗಳ ನಡೆಯುತ್ತಲೇ ಇರುತ್ತದೆ. ಅದರಲ್ಲಿ ವರ್ಲ್ಡ್ ಕಾರ್ಡ್ ಎಂಟ್ರಿ ಪಡೆದಿರುವ ರಜಿತ್ ಕಿಶನ್ ಮತ್ತು ಶೋಭಾ ಶೆಟ್ಟಿ ಮೊದಲ ದಿನವೇ ತಮ್ಮ ನಿಜವಾದ ಆಟ ಶುರು ಮಾಡಿಕೊಂಡಿದ್ದಾರೆ. ಶೋಭಾ ಶೆಟ್ಟಿ ಮತ್ತು ಉಗ್ರಂ ಮಂಜು ನಡುವೆ ಕಿರಿಕ್ ಆಗಿತ್ತು. ಶೋಭಾ ಅಬ್ಬರಕ್ಕೆ ಮಂಜು ಸೈಲೆಂಟ್ ಆಗಿದ್ದರು. ಹನುಮಂತ ಕೂಡ ಶೋಭಾ ಅಬ್ಬರಕ್ಕೆ ಬೆಚ್ಚಿ ಬಿದ್ದಿದ್ದಾರೆ. ಏನು ಮಾತನಾಡ್ತಾಳೆ ಅಪ್ಪ, ಏನ್ ಮಾತಾಡ್ತಾಳೆ ಅಪ್ಪ ಎಂದು ಧನರಾಜ್ ಬಳಿ ಹೇಳಿಕೊಂಡಿದ್ದರು. ವರ್ಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವ ರಜಿತ್ ಕಿಶನ್ ಕೂಡ ಮೊದಲ ದಿನವೇ ಬಿಗ್ಗ್ಬೋಸ್ ಸ್ಪರ್ಧಿಗಳು ಅರ್ಧ ಜನ ತಿಕ್ಲು, ಇನ್ನರ್ಧ ಜನ ಪುಕ್ಲು ಎಂದು ಕಾಲೆಳೆದಿದ್ದಾರೆ. ಮೊದಲ ದಿನ ತಾನೊಬ್ಬ ಕಠಿಣ ಸ್ಪರ್ಧಿ ಎನ್ನುವ ಸೂಚನೆಯನ್ನು ಕೊಟ್ಟಿದ್ದರು. ಇದೀಗ ಬಿಗ್ಗ್ಬೋಸ್ ಮನೆಯಲ್ಲಿ ಆಟ ಆಡುವ ವೇಳೆ ರಜಿತ್ ಕಿಶನ್ ಮತ್ತು ಗೋಲ್ಡ್ ಸುರೇಶ್ ನಡುವೆ ಜಗಳವಾಗಿದ್ದು, ಸಂಘರ್ಷ ತಾರಕಕ್ಕೇರಿದೆ. ಈ ವಾರ ಬಿಗ್ಗ್ಬೋಸ್ ಒಂದು ಟಾಸ್ಕ್ ನೀಡಿದ್ದು, ಕೊಳವೆ ಮೂಲಕ ಬರುವ ಚೆಂಡನ್ನು ತೆಗೆದುಕೊಂಡು ತಂಡಕ್ಕೆ ಮೀಸಲಾದ ಚೌಕಟ್ಟಿನಲ್ಲಿ ಇಡಬೇಕಾಗಿತ್ತು. ಈ ಆಟ ನಡುವೆ ವೇಳೆ ಸುರೇಶ್ ಮತ್ತು ರಜಿತ್ ನಡುವೆ ಜಗಳ ಶುರುವಾಗಿದ್ದು ತಾರಕಕ್ಕೇರಿತ್ತು. ಇಬ್ಬರು ಅಶ್ಲೀಲ ಪದಗಳು ಬಳಸಿ. ಈ ವಾರ ಬಿಗ್ಗ್ಬೋಸ್ ಒಂದು ಟಾಸ್ಕ್ ನೀಡಿದ್ದು, ಕೊಳವೆ ಮೂಲಕ ಬರುವ ಚೆಂಡನ್ನು ತೆಗೆದುಕೊಂಡು ತಂಡಕ್ಕೆ ಮೀಸಲಾದ ಚೌಕಟ್ಟಿನಲ್ಲಿ ಇಡಬೇಕಾಗಿತ್ತು. ಈ ಆಟ ಆಡುವ ವೇಳೆ ಸುರೇಶ್ ಮತ್ತು ರಜಿತ್ ನಡುವೆ ಜಗಳ ಶುರುವಾಗಿದ್ದು ತಾರಕಕ್ಕೇರಿದೆ. ಈ ವೇಳೆ ಗೋಲ್ಡ್ ಸುರೇಶ್ ಕೋಪ ನೆತ್ತಿಗೇರಿದೆ. ಬಿಗ್ಗ್ಬೋಸ್ ಮನೆಯ ಕದ ತಟ್ಟಿ ನಾನು ಇನ್ನು ಆಟ ಆಡಲ್ಲ, ಮನೆಯಿಂದ ಹೊರಗೆ ಕಳಿಸಿ ಎಂದು ಕೂಗಾಡಿದ್ದಾರೆ.